ನರೇಂದ್ರ ಮೋದಿ ಅವರು ದೆಹಲಿಯಲ್ಲಿ ಅಧಿಕಾರಕ್ಕೆ ಬಂದು ಈ ವರ್ಷ ಮೇಗೆ 12 ವರ್ಷಗಳಾಗತ್ವೆ. ಈ 12 ವರ್ಷಗಳಲ್ಲಿ ಅನೇಕ ವಿಷಯಗಳನ್ನ ಎತ್ತಲಾಯಿತು, ಅನೇಕ ವಿಷಯಗಳನ್ನ ಬದಲಾಯಿಸಲಾಯಿತು, ಅನೇಕ ಪ್ರಶ್ನೆಗಳನ್ನ ಕೇಳಲಾಯಿತು, ಅನೇಕ ಧ್ವನಿಗಳನ್ನ ಮೌನಗೊಳಿಸಲಾಯಿತು, ಅನೇಕ ದೊಡ್ಡ ನಿರ್ಧಾರಗಳು ಮತ್ತೆ ಭರವಸೆಗಳನ್ನ ನೀಡಲಾಯಿತು. ಆದ್ರೆ ಈಗ ಅವುಗಳಲ್ಲಿ ಹೆಚ್ಚಿನವು ಜುಮ್ಲಾ ಮಾತ್ರ ಆಗಿ ಬದಲಾದವು. ಮಧ್ಯಮ ವರ್ಗ ಇನ್ನೂ ಕೂಡ ಅಚ್ಚೇ ದಿನಗಾಗಿ ಕಾಯ್ತಾ ತೆರಿಗೆಯನ್ನ ಪಾವತಿಸ್ತಾನೆ ಇವೆ. ಬಡವರು ಮೋದಿ ಅವರು ಹಾಕಬಹುದಾದಂತ ಆ 15 ಲಕ್ಷ ರೂಪಾಯಿಗಳಿಗಾಗಿ ಬಹುಶಃ ಇನ್ನೂ ಕೂಡ ಕಾಯ್ತಾನೆ ಇದ್ದಾರೆ. ಮೇಕ್ ಇನ್ ಇಂಡಿಯಾ ಕಾಗದದ ಹುಲಿ ಮಾತ್ರ ಆಗಿ ವಾಸ್ತವದಲ್ಲಿ ಅದರ ನೆರಳು ಕೂಡ ಇಲ್ಲವಾಗಿದೆ. ಮೋದಿ ಕೂಡ ಈಗ ನೋಟ್ ರದ್ದತಿ, ಮಹಿಳಾ ಸುರಕ್ಷತೆ, ಸ್ಮಾರ್ಟ್ ಸಿಟಿ ಬಗ್ಗೆ ಏನನ್ನೂ ಹೇಳೋದಿಲ್ಲ. GDP ಅಂಕಿಅಂಶಗಳನ್ನ ದೊಡ್ಡದಾಗಿ ತೋರಿಸೋದು ನಿಂತಿಲ್ಲ. ಆದ್ರೆ ಯಾರು ಕೂಡ ಜುಮ್ಲಾವನ್ನ ನಂಬ್ತಾ ಇಲ್ಲ ಈಗ. ಯಾಕಂದ್ರೆ ಉದ್ಯೋಗ ಇಲ್ಲವಾಗಿದೆ, ಸಂಬಳ ಏರ್ದೇನೆ ಉಳ್ಕೊಂಡಿದೆ. ಇಷ್ಟಾಗಿನೂ ಈ 12 ವರ್ಷಗಳಿಂದ ಜನ ನಂಬು ಬಿಟ್ಟಿದಂಥ ಒಂದು ಜುಮ್ಲಾ ಇತ್ತು. ಅದೇನು ಅಂತ ಅಂದ್ರೆ, ಮೋದಿ ಬಂದ ನಂತರ ಭಾರತ ವಿಶ್ವಗುರು ಆಗುತ್ತೆ ಅನ್ನೋದು. ಬೇರೆ ಯಾವುದೇ ಪ್ರಧಾನಿನೂ ಮೋದಿಯ ಹಾಗೆ ಈ ದೇಶವನ್ನ ಪ್ರಸಿದ್ಧಗೊಳಿಸಿಲ್ಲ ಅಂತ ಬಿಂಬಿಸಲಾಯಿತು. ಟ್ರಂಪ್ ಮತ್ತೆ ಮೋದಿ ಸ್ನೇಹದ ಬಗ್ಗೆ ತುಂಬಾ ತುಂಬಾ ಹೇಳಲಾಯಿತು. ಮೋದಿ ಇಲ್ಲದೆ ಜಗತ್ತು ಕೆಲಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಮೋದಿ ಅವರ ಸಲಹೆ ಇಲ್ಲದೆ ವಿಶ್ವ ನಾಯಕರು ಒಂದು ಹೆಜ್ಜೆ ಕೂಡ ಇಡೋದಕ್ಕೆ ಸಾಧ್ಯ ಇಲ್ಲ ಅಂತೆಲ್ಲ ಹೇಳ್ಕೊಂಡೇ ಬರ್ಲಾಯ್ತು. ಮೋದಿ ಒಂದು ಮಾತು ಹೇಳಿ ಯುದ್ಧವನ್ನ ನಿಲ್ಲಿಸ್ತಾರೆ ಅಂತ ಬಡಾಯಿ ಕೊಚ್ಚಲಾಯ್ತು. ದೇಶದಲ್ಲಿ ಏನೂ ಮಾಡದೇ ಇರೋರು ವಿದೇಶದಲ್ಲಿ ಏನೆಲ್ಲ ಮಾಡಿದ್ದಾರೆ ಅನ್ನೋ ಹಾಗೆ ಜನರನ್ನ ಬಿಜೆಪಿ ನಂಬಿಸ್ತಾನೆ ಬಂತು. ಮೋದಿ ವಿದೇಶ ಪ್ರವಾಸಗಳನ್ನಂತೂ ಭಾರತವನ್ನ ವಿಶ್ವದ ತುಂಬಾ ದೊಡ್ಡ ದೇಶವನ್ನಾಗಿಸುವಂತ ಕೆಲಸ ಅನ್ನೋ ಹಾಗೆ ಹೇಳ್ಕೊಳ್ಳಲಾಯ್ತು. ಜಾಗತಿಕ ಮಟ್ಟದಲ್ಲಿ ಭಾರತವನ್ನ ಮುಂಚೂಣಿಗೆ ಕೊಂಡೊಯ್ಯಲಾಗ್ತಾ ಇದೆ ಅಂತಾನೆ ಜನರು ನಂಬೋ ಹಾಗೆ ಮಾಡ್ಲಾಯ್ತು. ಜನರು ಕೂಡ ಸರ್ಕಾರ ಮತ್ತೆ ಮಡಿಲ ಮೀಡಿಯಾಗಳನ್ನ ನಂಬಿಬಿಟ್ರು. ಆದ್ರೆ ಈಗ ಎಲ್ಲಾ ಕಡೆಯಿಂದನೂ ನಕಾರಾತ್ಮಕ ಸುದ್ದಿಗಳು ಬರ್ತಾ ಇರುವಾಗ ಅಮೇರಿಕ ನಮ್ಮನ್ನ ಹೇಗೆ ಕೆಟ್ಟದಾಗಿ ನಡ್ಸ್ಕೊಳ್ತಾ ಇದೆ ಅಂತ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಆಪರೇಷನ್ ಸಿಂಧೂರ್ ನಂತರ ಒಂದೇ ಒಂದು ದೇಶ ನಮ್ಮೊಂದಿಗೆ ನಿಲ್ಲಲಿಲ್ಲ ಮತ್ತೆ ಪಾಕಿಸ್ತಾನದ ವಿರುದ್ಧ ಮಾತಾಡ್ಲಿಲ್ಲ. ಬಹುತೇಕ ಎಲ್ಲಾ ನೆರೆಯ ರಾಷ್ಟ್ರಗಳು ಮತ್ತೆ ರಷ್ಯಾದಂತ ಹಳೆಯ ಸ್ನೇಹಿತರು ಕೂಡ ಚೀನಾದ ಪರವಾಗಿ ನಿಲ್ತಾರೆ ಅನ್ನೋದನ್ನ ಅವ್ರು ಅರಗಿಸ್ಕೊಳ್ಳೋದಿಕ್ ಸಾಧ್ಯ ಆಗ್ತಾ ಇಲ್ಲ. ಈಗ ನಾವು ನಮ್ಮ ಉಳಿದ ವಿದೇಶಿ ಮಿಲಿಟರಿ ನೆಲೆಗಳನ್ನ ಕಟ್ಟಬೇಕಾಗಿದೆ. ಇರಾನ್ನ ಚಾಬಹಾರ್ ಬಂದರನ್ನ ಬಿಟ್ಕೊಡ್ಬೇಕಾಗಿದೆ. ನಾವಿವತ್ತು ತಾಲಿಬಾನ್ ಮಾತ್ರನೇ ನಮ್ಮ ಸ್ನೇಹಿತರ ಸಾಲಿನಲ್ಲಿ ಉಳ್ಕೊಂಡಿದೆ. ಅಂತಾರಾಷ್ಟ್ರೀಯ ಸಮ್ಮೇಳನಗಳಲ್ಲಿ ತೀಕ್ಷ್ಣವಾಗಿ ಮಾತಾಡ್ತಾ ಇದ್ದಂತಹ ಜೈಶಂಕರ್ ಧ್ವನಿ ಇತ್ತೀಚಿನ ದಿನಗಳಲ್ಲಿ ತಗ್ತಾ ಇದೆ. ಯಾವುದೇ ದೇಶ ಜಗತ್ತಿನಲ್ಲಿ ಪ್ರಾಬಲ್ಯವನ್ನ ತೋರಿಸೋದಿಕ್ಕೆ ಮುಖ್ಯವಾಗಿ ಎರಡು ವಿಷಯಗಳಿರಬೇಕು. ಒಂದು ಬಲವಾದ ಆರ್ಥಿಕತೆ ಮತ್ತೆ ಇನ್ನೊಂದು ಆಧುನಿಕ ಸೈನ್ಯ. ಮೋದಿ ಸರ್ಕಾರ ಅವೆರಡರಲ್ಲೂ ಕೂಡ ಪ್ರಬಲವಾಗಿರೋ ಹಾಗೆ ತೋರಿಸ್ಕೊಳ್ಳೋದಿಕ್ಕೆ ನೋಡ್ತು. ನೂರಾರು ವಿದೇಶಿ ಭೇಟಿಗಳು, ಸಾವಿರಾರು ರೀಲ್ಗಳು, ಲಕ್ಷಗಟ್ಟಲೆ ವಿಶ್ವಗುರು ಟ್ವೀಟ್ಗಳೆಲ್ಲವೂ ಆದವು. ಈಗ ಗಾಳಿ ಬದಲಾಗ್ತಾ ಇದ್ದ ಹಾಗೆ ಭಾರತ ಜಗತ್ತಿನಲ್ಲಿ ಏಕಾಂಗಿಯಾಗಿ ನಿಂತ್ಕೊಂಡಿದೆ. ನಮ್ಮ ದೇಶದ ಆರ್ಥಿಕತೆ ಮತ್ತೆ ವಿದೇಶಾಂಗ ನೀತಿ ಅಮೆರಿಕವನ್ನ ಅವಲಂಬಿಸಿದೆಯಾ ಅನ್ನೋದು ನಮ್ಮನ್ನ ಕಾಡ್ತಾ ಇರುವಂತಹ ಪ್ರಶ್ನೆ ಆಗಿದೆ.
ಭಾರತ ದುರ್ಬಲ ಕಾರ್ಯತಂತ್ರದ ದೇಶವಾಗಿ ಕಾಣಿಸ್ತಾ ಇದೆ. ಮತ್ತೆ ನಮ್ಮ ದೌರ್ಬಲ್ಯದ ಲಾಭವನ್ನ ಪಡ್ಕೊಂಡು ಇವತ್ತು ಮತ್ತೊಮ್ಮೆ ಪಾಕಿಸ್ತಾನ ಮತ್ತೆ ಚೀನಾದಂತಹ ದೇಶಗಳು ನಮ್ಮನ್ನ ಸುತ್ತುವರಿಯೋದಕ್ಕೆ ಪ್ರಯತ್ನ ಪಡ್ತಾ ಇವೆ. ಈಗಿನ ಸಂದರ್ಭವನ್ನೇ ನೋಡಿದ್ರೆ ಇರಾನ್ನಲ್ಲಿ ಆಯತುಲ್ಲಾ ಅಲಿ ಖಾಮಿನೆ ಸರ್ಕಾರದ ವಿರುದ್ಧದ ಪ್ರತಿಭಟನೆಗಳು ನಿಲ್ಲುವಂತ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ಅದರ ನಡುವೆನೆ ಟ್ರಂಪ್ ಇರಾನ್ ಮೇಲೆ ಒತ್ತಡವನ್ನು ಹೆಚ್ಚು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಇರಾನ್ನಲ್ಲಿ ಖಾಮಿನೆ ಸರ್ವಾಧಿಕಾರ ಕುಸಿದ್ರೆ ನಂತರ ಮಧ್ಯಪ್ರಾಚ್ಯದಲ್ಲಿ ಅಮೆರಿಕ ಮತ್ತೆ ಇಸ್ರೇಲ್ನ ಪ್ರಾಬಲ್ಯ ಮಾತ್ರನೇ ಇರುತ್ತೆ. ಇರಾನ್ ಮೇಲೆ ಈಗಾಗಲೇ ವರ್ಷಗಳಿಂದ ನಿರ್ಬಂಧಗಳನ್ನು ವಿಧಿಸಲಾಗಿದೆ. ಈಗ ಟ್ರಂಪ್ ಇರಾನ್ನೊಂದಿಗೆ ವ್ಯಾಪಾರ ಮಾಡುವಂತ ಯಾವುದೇ ದೇಶದ ಮೇಲೆ ಹೆಚ್ಚುವರಿ 25% ಸುಂಕ ವಿಧಿಸುವಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿಯೇ ಭಾರತಕ್ಕೆ ದೊಡ್ಡ ಸಮಸ್ಯೆ ಉದ್ಭವಿಸುತ್ತೆ. ನಾವು ವರ್ಷಗಳ ಹಿಂದೆನೆ ಇರಾನ್ನಿಂದ ತೈಲ ಖರೀದಿ ಮಾಡೋದನ್ನ ನಿಲ್ಲಿಸಿದ್ರು ವ್ಯಾಪಾರ ಮತ್ತೆ ಕಾರ್ಯತಂತ್ರದ ಸಂಬಂಧಗಳು ಇನ್ನೂ ಅಸ್ತಿತ್ವದಲ್ಲಿವೆ. ಇದರ ಹೊರತಾಗಿ ಭಾರತ ವರ್ಷಗಳಿಂದನೂ ಚಬಹಾರ್ ಬಂದರಿನಂತಹ ಕಾರ್ಯತಂತ್ರದ ಯೋಜನೆಗಳಲ್ಲಿ ಹೂಡಿಕೆ ಮಾಡ್ತಾ ಇದೆ. ಈಗ ಅಮೆರಿಕದ ಒತ್ತಡಕ್ಕೆ ಮಣಿದು ಭಾರತ ಅದನ್ನೆಲ್ಲ ಬಿಟ್ಕೊಡ್ತಾ ಇದೆ. ಇರಾನ್ ವ್ಯಾಪಾರ ನಷ್ಟದಿಂದ ಸುಮಾರು 20,000 ಕೋಟಿ ನಷ್ಟ ಆದ್ರೂ ಅಮೆರಿಕದೊಂದಿಗಿನ ಸುಮಾರು 1.5 ಲಕ್ಷ ಕೋಟಿ ಮೌಲ್ಯದ ವ್ಯಾಪಾರವನ್ನು ಉಳಿಸೋದು ಮುಖ್ಯ ಅಂತ ಅನ್ಸಿದೆ. ಆದ್ರೆ ಇದರಿಂದ ನಮಗೆ ದೊಡ್ಡ ಅನಾನುಕೂಲ ಅಂತ ಅಂದ್ರೆ ಚಬಹಾರ್ ಬಂದರನ್ನ ಖಾಲಿ ಮಾಡೋ ಮೂಲಕ ಆಗುವಂತ ಅಪಾರ ನಷ್ಟ. ಯಾಕಂದ್ರೆ ಈ ಬಂದರು ನಮಗೆ ಕೇವಲ ಮೂಲ ಸೌಕರ್ಯ ಯೋಜನೆ ಅಲ್ಲ, ಇದು ಭಾರತದ ಅತಿ ದೊಡ್ಡ ಕಾರ್ಯತಂತ್ರದ ಹೂಡಿಕೆಯಾಗಿದೆ. ಈಗ ನಾವು ಅದನ್ನ ಕಳ್ಕೊಳ್ತಾ ಇದ್ದೀವಿ. ಚಬಹಾರ್ ಬಂದರು ಇರಾನ್ನ ಆಗ್ನೇಯ ಕರಾವಳಿಯಲ್ಲಿದೆ. ಅದರ ಮೇಲೆ ನಿಯಂತ್ರಣ ಇದ್ದುದು ನಮ್ಮ ಜಾಗತಿಕ ಇಂಧನ ಮಹತ್ವಾಕಾಂಕ್ಷೆಗಳಿಗೆ ಒಂದು ಪ್ರಮುಖ ಬೆಂಬಲ ಆಗಿತ್ತು. ಇದಲ್ಲದೆ ಭಾರತ ಇರಾನ್ ಮೂಲಕ ಅಫ್ಘಾನಿಸ್ತಾನ್, ಮಧ್ಯ ಏಷ್ಯಾ ಮತ್ತೆ ಪೂರ್ವ ಯುರೋಪಿಯನ್ ಮಾರುಕಟ್ಟೆಗಳನ್ನ ನೇರವಾಗಿ ಪ್ರವೇಶ ಮಾಡೋದಕ್ಕೆ ಈ ಬಂದರು ಬಹಳ ಮುಖ್ಯ ಆಗಿತ್ತು ನಮಗೆ. ಚಬಹಾರ್ನಿಂದ ಕೇವಲ 170 ಕಿಲೋಮೀಟರ್ ದೂರದಲ್ಲಿ ಪಾಕಿಸ್ತಾನದ ಗ್ವಾದರ್ ಬಂದರು ಇದೆ. ಈ ಪ್ರದೇಶದಲ್ಲಿ ಚೀನಾದ ಉಪಸ್ಥಿತಿನ ಎದುರಿಸೋದಕ್ಕೆ ಚಬಹಾರ್ ಬಂದರಿನ ಮೇಲಿನ ಭಾರತದ ನಿಯಂತ್ರಣ ನಿರ್ಣಾಯಕವಾಗಿತ್ತು. ಈ ಎಲ್ಲಾ ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ಭಾರತ 2003ರಲ್ಲಿ ಚಬಹಾರ್ ಕುರಿತು ಇರಾನ್ನೊಂದಿಗೆ ಮಾತುಕತೆಗಳನ್ನ ಪ್ರಾರಂಭ ಮಾಡ್ತು. 2015ರಲ್ಲಿ ಅಂತಿಮವಾಗಿ ಒಂದು ಒಪ್ಪಂದಕ್ಕೆ ಸಹಿ ಹಾಕ್ತು. ಅದರ ನಂತರ 2018ರಿಂದ ಭಾರತ ಈ ಬಂದರಿನ ಒಂದು ಟರ್ಮಿನಲ್ನಲ್ಲಿ ಕಾರ್ಯಾಚರಣೆಯನ್ನು ವಹಿಸ್ಕೊಳ್ತು. ಅದಾದ ನಂತರ ಮೇ 2024ರಲ್ಲಿ ಭಾರತ ಮತ್ತೆ ಇರಾನ್ 10 ವರ್ಷಗಳ ಒಪ್ಪಂದಕ್ಕೆ ಸಹಿ ಹಾಕಿದ್ವು. ಇದರೊಂದಿಗೆ ಈ ಬಂದರಿನಲ್ಲಿ ಭಾರತದ ದೀರ್ಘಕಾಲೀನ ಉಪಸ್ಥಿತಿಯನ್ನು ಖಾತ್ರಿಪಡಿಸಲಾಯಿತು. ಈ ಒಪ್ಪಂದ ಎಷ್ಟು ಮುಖ್ಯ ಮತ್ತೆ ಈ ಬಂದರು ನಮ್ಮ ದೇಶಕ್ಕೆ ಹೇಗೆ ಒಂದು ಕಾರ್ಯತಂತ್ರದ ಭಾಗವಾಗಿದೆ ಅನ್ನೋದು ಮೋದಿ ಅವರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಯಾವುದೇ ಒಬ್ಬ ಮೂರನೇ ವ್ಯಕ್ತಿಯ ಅಭಿಪ್ರಾಯವನ್ನ ಆಧರಿಸಿ ನಾವು ನಿರ್ಧಾರವನ್ನ ತೆಗೆದುಕೊಳ್ಳೋದಿಲ್ಲ ಅಂತೆಲ್ಲ ಈಗ ಮಾತಲ್ಲೇ ಉಳಿದಾಗಿದೆ. ಅದು US ನಿರ್ಬಂಧಗಳು ಮತ್ತೆ ಸುಂಕ ಭಯದಿಂದಾಗಿ ಹಲವು ವರ್ಷಗಳ ಶ್ರಮದ ನಂತರ ಸ್ವಾಧೀನಪಡಿಸಿಕೊಂಡಂತಹ ಈ ಬಂದರಿನ ಮೇಲಿನ ನಿಯಂತ್ರಣವನ್ನ ಭಾರತ ಇವತ್ತು ಕಳೆದುಕೊಳ್ತಾ ಇದೆ. ಇಲ್ಲಿ ಇನ್ನೊಂದು ದೊಡ್ಡ ದೌರ್ಬಲ್ಯ ಏನು ಅಂತ ಅಂದ್ರೆ ಇವತ್ತು ನಮ್ಮ ದೇಶದ ವಿದೇಶಾಂಗ ನೀತಿ ಮತ್ತೆ ಕಾರ್ಯತಂತ್ರ ಅಮೆರಿಕದ ಮೇಲೆ ಅವಲಂಬಿತ ಆಗಿದೆ.
ಅಮೆರಿಕನೇ ಈಗ ಎಲ್ಲವನ್ನ ನಿರ್ಧಾರ ಮಾಡ್ತಾ ಇದೆ. ಕಳೆದ ದಶಕದಲ್ಲಿ ಮೋದಿ ಅಮೆರಿಕದೊಂದಿಗೆ ನಿಕಟ ಸಂಬಂಧವನ್ನ ಬೆಳೆಸೋದಿಕ್ಕೆ ಪಾಪ ಸಾಕಷ್ಟು ಪ್ರಯತ್ನಗಳನ್ನ ಮಾಡಿದ್ದಾರೆ. ಆದರೂ ಕೂಡ ಇವತ್ತು ನಮ್ಮ ವಿದೇಶಾಂಗ ನೀತಿ ಕುಸಿದಿದೆ. ಕಳೆದ 12 ವರ್ಷಗಳಿಂದ ಭಾರತ ಸರ್ಕಾರ, ಭಾರತದ ಮಡಿಲ ಮೀಡಿಯಾಗಳು, ಬಿಜೆಪಿ IT cell ಎಲ್ಲಾನು ಒಂದೇ ವಿಷಯವನ್ನ ಹೇಳ್ತಾ ಇವೆ. ಮೋದಿ ಟ್ರಂಪ್ ಸ್ನೇಹದ ಬಗ್ಗೆ ಬಹಳ ದೊಡ್ಡದಾಗಿ ಹೇಳ್ಕೊಂಡು ಬರಲಾಗಿತ್ತು. ಅದರ ನಂತರ ಏನ್ ಸಿಕ್ತು ನಮ್ಗೆ? ಅಮೆರಿಕದ ಸುಂಕ ಬೆದರಿಕೆ ಕಾರಣದಿಂದಾಗಿ ರಷ್ಯಾದಿಂದ ತೈಲ ಖರೀದಿ ಮಾಡೋದನ್ನ ನಿಲ್ಲಿಸೋದಾಗಿ ಭಾರತ ಈಗಾಗಲೇ ಹೇಳಿತ್ತು. ಈಗ ಇರಾನ್ ಜೊತೆಗಿನ ವ್ಯಾಪಾರದ ಮೇಲೆ ನಿರ್ಬಂಧಗಳನ್ನ ಹೇರಲಾಗಿದೆ. ಮತ್ತೆ ಚಬಹಾರ್ನಂತಹ ಕಾರ್ಯತಂತ್ರದ ಯೋಜನೆಗಳ ಮೇಲೆ ನಿರ್ಬಂಧಗಳನ್ನ ಹೇರಲಾಗಿದೆ. ಜಾಗತಿಕ ಶಕ್ತಿ ಆಗೋದು ಹಾಗಿರ್ಲಿ, ಭಾರತ ತನ್ನದೇ ಪ್ರದೇಶದಲ್ಲಿ ಅಮೆರಿಕದ ಮೇಲೆ ಅವಲಂಬಿತ ಆಗಿದೆ. ಆಗ್ನೇಯ ಏಷ್ಯಾದಲ್ಲಿ ಭಾರತ ಅತಿ ದೊಡ್ಡ ಆರ್ಥಿಕತೆ ಮತ್ತೆ ಅತಿ ದೊಡ್ಡ ಮಿಲಿಟರಿಯನ್ನು ಹೊಂದಿರುವಂತಹ ಪ್ರದೇಶ. ಅಲ್ಲಿಯೂ ಕೂಡ ಅಮೆರಿಕ ನಾವೇನ್ ಮಾಡಬಹುದು ಮತ್ತೆ ಏನ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದೆ. ಇವತ್ತು ಅಮೆರಿಕವನ್ನ ಸಂಪರ್ಕಿಸಿದ ನಂತರನೇ ನಾವೆಲ್ಲವನ್ನೂ ಮಾಡ್ಬೇಕಾಗಿದೆ ಅನ್ನೋದಾದ್ರೆ ನಮ್ಮ ವಿದೇಶಾಂಗ ದೆಹಲಿಯಲ್ಲಿ ಯಾಕೆ ಬೇಕು ಅನ್ನುವಂಥ ಪ್ರಶ್ನೆ ಎದ್ದಿದೆ. ಇವತ್ತು ಅಮೆರಿಕ ಭಾರತವನ್ನ ಬಹಿರಂಗವಾಗಿ ಬೆದರಿಸ್ತಾ ಇದೆ, ಮತ್ತೆ ಭಾರತ ಏನನ್ನೂ ಮಾತಾಡದೆ ಸುಮ್ಮನೆ ಮೌನವಾಗಿ ಕೂತ್ಕೊಂಡಿದೆ. ಕನಿಷ್ಠ ವಿದೇಶಾಂಗ ನೀತಿಯ ಬಗ್ಗೆಯೂ ಯಾವುದೇ ಒಂದು ಗಟ್ಟಿ ಧ್ವನಿ ಈ ಸರ್ಕಾರದಿಂದ ಹೊಮ್ಮುತ್ತಾ ಇಲ್ಲ. ಚೀನಾದೊಂದಿಗೆ ಒಂದು ಸಂಘರ್ಷ ಉಂಟಾದಾಗ ಮೋದಿ ಚೀನಾದ ಹೆಸರು ಹೇಳೋದಕ್ಕೂ ಹೆದರ್ತಾ ಇದ್ರು. ಈಗ ಅಮೆರಿಕ ಕಳೆದ ವರ್ಷದಿಂದ ಭಿನ್ನಾಭಿಪ್ರಾಯ ಹೊಂದಿದ್ರು ಕೂಡ ಮೋದಿ ಟ್ರಂಪ್ ಹೆಸರನ್ನ ತೆಗೆದುಕೊಳ್ಳೋದಕ್ಕೂ ಕೂಡ ಹೆದರ್ತಾ ಇದ್ದಾರೆ. ನವೆಂಬರ್ನಲ್ಲಿ ದೆಹಲಿಯಲ್ಲಿ ಸ್ಫೋಟ ಸಂಭವಿಸಿದಾಗ ಪಾಕಿಸ್ತಾನದ ಹೆಸರು ಹೇಳೋದಕ್ಕೂ ಕೂಡ ಮೋದಿ ಅವರು ಹೇಗೆ ಹೆದರ್ತಾ ಇದ್ರು ಅನ್ನೋದನ್ನ ನಾವು ನೋಡಿದೀವಿ. ಭಾರತ ಜಾಗತಿಕವಾಗಿ ಪಾಕಿಸ್ತಾನವನ್ನ ಪ್ರತ್ಯೇಕಿಸುವತ್ತ ಗಮನ ಹರಿಸಿದ್ರು. ಈಗ ಭಾರತನೇ ಪ್ರತ್ಯೇಕವಾಗುವಂತ ಒಂದು ವಿಪರ್ಯಾಸವನ್ನ ನಾವೆಲ್ಲ ನೋಡ್ಬೇಕಾಗಿದೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ವಿಶ್ವದ ಯಾವುದೇ ದೇಶ ಭಾರತವನ್ನ ಬಹಿರಂಗವಾಗಿ ಬೆಂಬಲಿಸಲಿಲ್ಲ. ಪೆಹಲ್ಗಾಮ್ ದಾಳಿಯನ್ನ ಎಲ್ಲರೂ ಕೂಡ ಖಂಡಿಸಿದ್ರು, ಆದ್ರೆ ಯಾರೂ ಕೂಡ ಪಾಕಿಸ್ತಾನದ ಹೆಸರನ್ನ ಉಲ್ಲೇಖ ಮಾಡಲಿಲ್ಲ. ಪಾಕಿಸ್ತಾನದ ವಿರುದ್ಧ ಭಾರತದ ಮಿಲಿಟರಿ ಕಾರ್ಯಾಚರಣೆಯನ್ನ ಬೆಂಬಲಿಸಲಿಲ್ಲ. ಆ ಸಮಯದಲ್ಲಿ ಚೀನಾ, ಟರ್ಕಿ, ಅಜರ್ಬೈಜಾನ್ ಪಾಕಿಸ್ತಾನವನ್ನ ಬಹಿರಂಗವಾಗಿ ಬೆಂಬಲಿಸಿದ್ವು. ಅದಾದ ನಂತರ ಪಾಕಿಸ್ತಾನ US ಜೊತೆಗಿನ ಸಂಬಂಧವನ್ನ ಸುಧಾರಿಸಿಕೊಂಡು ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕ್ತು. ಅದಾದ ನಂತರ ಸೌದಿ ಅರೇಬಿಯಾದೊಂದಿಗೆ ನೆಟೋ ತರಹದ ಪರಸ್ಪರ ರಕ್ಷಣಾ ಒಪ್ಪಂದಕ್ಕೂ ಕೂಡ ಅದು ಸಹಿ ಹಾಕ್ತು. ಈ ಇಸ್ಲಾಮಿಕ್ ನೆಟೋದಲ್ಲಿ ಈಗ ಟರ್ಕಿ ಕೂಡ ಸೇರಿದೆ. ಟರ್ಕಿ ಈಗಾಗಲೇ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಕಾಶ್ಮೀರ ವಿಷಯದಲ್ಲಿ ಭಾರತವನ್ನ ಮೂಲೆ ಗುಂಪು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಮತ್ತೆ ಈಗ ಪಾಕಿಸ್ತಾನದೊಂದಿಗೆ ಔಪಚಾರಿಕ ಮೈತ್ರಿಯನ್ನ ರೂಪಿಸುವ ಮೂಲಕ ಭಾರತವನ್ನ ಸಿಲುಕಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಟರ್ಕಿ ಇಸ್ಲಾಮಿಕ್ ನೆಟೋದ ಭಾಗ ಮಾತ್ರ ಅಲ್ಲದೇನೆ ಈಗಾಗಲೇ ಇರುವಂತಹ ನೆಟೋದ ಭಾಗ ಕೂಡ ಆಗಿದೆ. ನಾಳೆ ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಯಾವುದೇ ಒಂದು ಘರ್ಷಣೆ ಉಂಟಾದ್ರೆ ಟರ್ಕಿ ಕೂಡ ಇಲ್ಲಿ ಭಾಗಿಯಾಗುತ್ತೆ. ಈ ರೀತಿ ಭಾರತ ಸರ್ಕಾರದ ಕಣ್ಣೆದುರೆ ಇಸ್ಲಾಮಿಕ್ ನೆಟೋ ರಚನೆ ಆಗ್ತಾ ಇದೆ. ಮತ್ತೆ ಅದನ್ನ ತಡೆಯೋದಿಕ್ಕೆ ನಾವು ಏನನ್ನೂ ಮಾಡೋದಿಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಪಾಕಿಸ್ತಾನ ಒಂದರ ನಂತರ ಒಂದರ ಹಾಗೆ ಮಿತ್ರ ರಾಷ್ಟ್ರಗಳನ್ನ ಸೇರಿಸ್ತಾ ಇದೆ, ಮತ್ತೆ ನಾವಿಲ್ಲಿ ಒಂದರ ನಂತರ ಒಂದರ ಹಾಗೆ ಮಿತ್ರ ರಾಷ್ಟ್ರಗಳನ್ನ ಕಳೆದುಕೊಳ್ತಾ ಇದ್ದೀವಿ. 2016ರಲ್ಲಿ ಮೋದಿ ಸರ್ಕಾರ ಪಾಕಿಸ್ತಾನವನ್ನ ಪ್ರತ್ಯೇಕ ಮಾಡೋದಿಕ್ಕೆ ಹೊರಟಿತು.
ಇವತ್ತು 10 ವರ್ಷಗಳ ನಂತರ ಭಾರತ ತನ್ನನ್ನು ತಾನೇ ಪ್ರತ್ಯೇಕಿಸಿಕೊಂಡಿದೆ. ಇವತ್ತು ಜಗತ್ತಿನಲ್ಲಿ ಭಾರತ ಎಷ್ಟು ಪ್ರತ್ಯೇಕವಾಗಿದೆ ಅನ್ನೋದನ್ನ ನೋಡೋದಿಕ್ಕೆ ನಾವು ಹೆಚ್ಚು ದೂರ ಏನು ನೋಡಬೇಕಾಗಿಲ್ಲ. ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳನ್ನೇ ನಾವು ಗಮನಿಸಿದ್ರೆ ನಮ್ಮ ಪ್ರಾಬಲ್ಯ ಎಲ್ಲಿದೆ ಮತ್ತೆ ನಾವು ಎಷ್ಟರ ಮಟ್ಟಿಗೆ ವಿಶ್ವಗುರು ಆಗಿದ್ದೀವಿ ಅನ್ನೋದು ನಮಗೆ ಗೊತ್ತಾಗತ್ತೆ. ಈಗ ಹಳೆಯ ಸ್ನೇಹಿತರು ಕೂಡ ಇನ್ನು ಮುಂದೆ ನಮಗೆ ಸ್ನೇಹಿತರಲ್ಲ. ನೇಪಾಳದ ಸಾಮಾನ್ಯ ಜನರು ಭಾರತ ಸರ್ಕಾರ ಮತ್ತೆ ಭಾರತದ ಮಡಿಲ ಮೀಡಿಯಾ ವಿಷವನ್ನ ಹರಡ್ತಾ ಇರೋದ್ರ ಬಗ್ಗೆ ಎಷ್ಟು ಸಿಟ್ಟಾಗಿದ್ದಾರೆ ಅನ್ನೋದು ಈಗಾಗಲೇ ಗೊತ್ತಿದೆ. ನೇಪಾಳದ ಮಧ್ಯಂತರ ಸರ್ಕಾರ ಭಾರತ ಸರ್ಕಾರದೊಂದಿಗೆ ಕೆಲಸ ಮಾಡೋದಕ್ಕೆ ಅನಾಸಕ್ತಿಯನ್ನ ತೋರಿಸ್ತಾ ಇರುವಾಗಲೇ ಚೀನಾದೊಂದಿಗೆ ಹೆಚ್ಚು ತೊಡಗಿಸ್ಕೊಳ್ತಾ ಇದೆ. ಇತ್ತೀಚೆಗೆ ನೇಪಾಳದೊಂದಿಗೆ ವ್ಯಾಪಾರ ಸುಗಮಗೊಳಿಸೋದಕ್ಕೆ ಚೀನಾ ಟಿಬೆಟ್ ಮೂಲಕ ಕೆಲವು ಟ್ರಕ್ಗಳನ್ನ ಕಳುಹಿಸಿದೆ. ಅಂದ್ರೆ ಅಲ್ಲಿ ಭೂಗಡಿಯನ್ನ ತೆರೆಯಲಾಗ್ತಾ ಇದೆ. ನೇಪಾಳ ಸಂಪೂರ್ಣವಾಗಿ ಚೀನಾದ ಕಡೆಗೆ ಸಾಗ್ತಾ ಇದೆ. ಬಾಂಗ್ಲಾದೇಶದಲ್ಲಿಯೂ ಕೂಡ ಶೇಖ್ ಹಸೀನಾ ನಿರ್ಗಮನದ ನಂತರ ಭಾರತ ವಿರೋಧಿ ಭಾವನೆ ತಲೆದೂರಿದೆ. ಅಲ್ಲಿ ಬಾಂಗ್ಲಾದೇಶದ ಪರಿಸ್ಥಿತಿ ನಿರ್ಣಾಯಕವಾಗಿದ್ರೂ ಕೂಡ ಭಾರತ ಅಲ್ಲಿ ಮಧ್ಯಪ್ರವೇಶ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಭಾರತ ಹಸೀನಾಗೆ ಆಶ್ರಯವನ್ನ ನೀಡಿದೆ. ಶ್ರೀಲಂಕಾದಲ್ಲಿನ ಹೊಸ ಸರ್ಕಾರ ಭಾರತ ಮತ್ತೆ ಚೀನಾ ಎರಡರ ಜೊತೆಗೂ ಕೂಡ ಸಮತೋಲನವನ್ನು ಕಾಯ್ದುಕೊಳ್ಳೋದಕ್ಕೆ ನೋಡ್ತಾ ಇದೆ. ಅದು ತನ್ನ ಲಾಭದ ಬಗ್ಗೆ ಯೋಚನೆ ಮಾಡ್ತಾ ಇದೆ. ಮಾಲ್ಡೀವ್ಸ್ ಜೊತೆಗಿನ ಭಾರತದ ಸಂಬಂಧಗಳು ಕೂಡ ಈಗ ಬಹುತೇಕವಾಗಿ ಮುಗಿದು ಹೋಗಿವೆ ಅಥವಾ ಮುರಿದು ಹೋಗಿವೆ. ಚೀನಾ ಮತ್ತೊಮ್ಮೆ ಭಾರತೀಯ ಪ್ರದೇಶಗಳನ್ನ ತನ್ನದಾಗಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಈ ಬಾರಿ ಲಡಾಖ್ ಅಥವಾ ಅರುಣಾಚಲ ಪ್ರದೇಶ ಅಲ್ಲ, ಈ ಬಾರಿ ಚೀನಾದ ಗುರಿ ಶಕ್ಸ್ಗಮ್ ಕಣಿವೆ. ಪಾಕಿಸ್ತಾನವು ಹಲವು ವರ್ಷಗಳ ಹಿಂದೆ ಚೀನಾಕ್ಕೆ ಅಕ್ಷರಶಃ ಮಾರಾಟ ಮಾಡಿದಂತಹ POKಯ ಭಾಗ ಇದು. ಇವತ್ತು ಚೀನಾ ಆ ಪ್ರದೇಶದ ಮೂಲಕ ರಸ್ತೆಯನ್ನ ನಿರ್ಮಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಆದ್ರೆ ಬಿಜೆಪಿ ಮತ್ತೆ RSS ಚೀನಾದ ಕಮ್ಯುನಿಸ್ಟ್ ಪಕ್ಷದೊಂದಿಗೆ ಮಾತುಕತೆಯನ್ನ ನಡೆಸ್ತವೆ. ಚೀನಿ ಕಮ್ಯುನಿಸ್ಟ್ ಪಕ್ಷ ನಮ್ಮ ದೇಶಕ್ಕೆ ಬಂದು ಬಿಜೆಪಿಯೊಂದಿಗೆ ಮಾತಾಡುತ್ತೆ ಅನ್ನೋದೇ ಒಂದ್ ರೀತಿ ವಿಚಿತ್ರ ಅಲ್ವಾ ಇದು? ರಷ್ಯಾ ನಮ್ಮೊಂದಿಗಿದೆ, ಆದ್ರೆ ನಾಳೆ ಚೀನಾ ಮತ್ತೆ ಭಾರತದ ನಡುವೆ ಆಯ್ಕೆ ಮಾಡ್ಬೇಕಾಗಿ ಏನಾದ್ರೂ ಬಂದ್ರೆ ಅದು ಚೀನಾದ ಪರವಾಗಿ ಹೋಗುತ್ತೆ. ಇದೇನ್ ರಹಸ್ಯ ಅಲ್ಲ. ಕಳೆದ 12 ವರ್ಷಗಳಿಂದ ಭಾರತದ ವಿದೇಶಾಂಗ ನೀತಿ ನಿರೂಪಕರು ತಾವೇನೋ ಬಹಳ ದೊಡ್ಡದು ಮಾಡಿದೀವಿ ಅನ್ನೋ ಹಾಗೆ ಆಡ್ತಾ ಇದ್ದಾರೆ. ಮಾಧ್ಯಮಗಳು ಅದನ್ನ ಇನ್ನಷ್ಟು ಉತ್ಪ್ರೇಕ್ಷೆ ಮಾಡಿ ಹೇಳ್ತವೆ. ಕಳೆದ ಒಂದು ವರ್ಷದೊಳಗೆ ಅಮೆರಿಕ, ಪಾಕಿಸ್ತಾನ ಮತ್ತೆ ಚೀನಾ ಸೇರಿದ ಹಾಗೆ ಅನೇಕ ದೇಶಗಳು ಭಾರತಕ್ಕೆ ಕ್ರೂರವಾದ ವಾಸ್ತವ ಪರೀಕ್ಷೆಯನ್ನ ಒಡ್ಡಿವೆ. ಹೀಗಾಗಿ ವಿಶ್ವಗುರು ಅನ್ನುವಂಥ ಈ ಜುಮ್ಲಾ ಈಗ ಬಹಿರಂಗಗೊಂಡಿದೆ, ಸತ್ಯ ಹೊರಗೆ ಬಂದಿದೆ. ಮೋದಿ ಸರ್ಕಾರ ಮತ್ತೊಮ್ಮೆ ಭ್ರಮೆಯಲ್ಲಿ ಮುಳುಗಿ ಅದನ್ನ ನಿರಾಕರಿಸುತ್ತಾ? ಬಿಜೆಪಿ ಮತ್ತೆ ಮಡಿಲ ಮೀಡಿಯಾದ ಮನೋಭಾವವನ್ನ ನೋಡಿದ್ರೆ ಹಾಗೆ ಆಗೋ ಹಾಗೆ ಕಾಣುತ್ತೆ. ಆರ್ಥಿಕತೆ ನಿಜವಾಗಿಯೂ ಪ್ರಬಲವಾಗಿರುವಂತಹ ದೇಶದ ಮುಂದೆ ಇತರ ದೇಶಗಳು ತಲೆಬಾಗ್ತವೆ. ಮಿಲಿಟರಿ ನಿಜವಾಗಿಯೂ ಆಧುನಿಕವಾಗಿರುವಂತಹ ದೇಶಕ್ಕೆ ಬೇರೆ ದೇಶಗಳ ನಾಯಕರು ಭಯ ಪಡ್ತಾರೆ. ಇವತ್ತು ನಾವು ಈ ಎರಡೂ ರಂಗಗಳಲ್ಲಿ ದೊಡ್ಡ ಸವಾಲನ್ನ ಎದುರಿಸ್ತಾ ಇದ್ದೀವಿ.
ವಾಸ್ತವಕ್ಕೆ ಹೊಂದಿಕೆಯಾಗದಂಥ GDP ಅಂಕಿಅಂಶಗಳನ್ನು ನಾವು ನೋಡ್ತಾ ಇದ್ದೀವಿ. ಸರ್ಕಾರ ವಿಫಲ ಆದಷ್ಟು ದ್ವೇಷ ರಾಜಕೀಯದ ಗೊಂದಲ ಹೆಚ್ಚಾಗುತ್ತೆ. ನಿಜವಾದ ಸಾಧನೆಗಳು ಇಲ್ಲದೆ ಇರುವಾಗಲೂ ಮೊಘಲ್ ಮಂಗಳಸೂತ್ರ, ಮಟನ್ ಮಸೀದಿ, ಮಂದಿರ ಮುನ್ನೆಲೆಗೆ ಬರ್ತವೆ ಇಲ್ಲಿ. ಆದರೆ ಸರ್ಕಾರದ ಅದಕ್ಷತೆಯನ್ನ ನಾವು ಪ್ರಶ್ನೆ ಮಾಡೋದಿಲ್ಲ. ವಾಯು ಗುಣಮಟ್ಟ ಸೂಚ್ಯಂಕ 500 ದಾಟ್ತಾ ಇದೆ. ಜನರು ಕಲುಷಿತ ನೀರನ್ನು ಕುಡಿದು ಸಾಯ್ತಾ ಇದ್ದಾರೆ. ಡಾಲರ್ ಎದುರು ರೂಪಾಯಿ ಬಿದ್ದು ಹೋಗಿದೆ. ಆದರೆ ಸರ್ಕಾರ ತನ್ನ ತಪ್ಪುಗಳನ್ನ ಒಪ್ಕೊಳ್ಳೋದಿಲ್ಲ, ತನ್ನ ವೈಫಲ್ಯಗಳನ್ನ ಅದು ಮರೆಮಾಚುತ್ತೆ. ಮತ್ತೆ ಜನರು ಕೂಡ ದ್ವೇಷದ ರಾಜಕೀಯದಲ್ಲಿ ಮೈ ಮರೆಯೋದನ್ನ ಅದು ಬಯಸುತ್ತೆ. ಜನರು ಸರ್ಕಾರಕ್ಕೆ ಸುಲಭದ ತುತ್ತಾಗೋದೇ ಈ ಕಾರಣಗಳಿಂದಾಗಿನೇ. ವೀಕ್ಷಕರೇ, ಕುರಿತು ನೀವೇನು ಹೇಳ್ತೀರಿ? ನಿಮ್ಗೇನು ಅನ್ಸುತ್ತೆ? ಏನು ಅಭಿಪ್ರಾಯ ಇದೆ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.